219ಕ್ಕೆ 13 ಲೆಸ್ಸು ಬೇಟ್.
150. 10 16 ಕೊಟ್ಟು ಹೋಗು.
ಲೆಸ್ಸು ಬೇಟ್.
150.
219ಕ್ಕೆ 16 ಲೆಸ್ಸು ಬೇಟ್.
150ಲೇ.
150, 155, 155, 155, 160, 165,
ಬೆಂಕಿ ಮಾತ್ರ ಅಚ್ಚಕ್ಕೆ ಕಿಟಿ ಆರ್ಸಕ್ಕೆ ಅವ್ರು.
ಕೆಟ್ಟೋಯ್ತಲ್ಲ, ಕೆಟ್ಟೋಯ್ತಲ್ಲ ಬೆಂಕಿ ನಿಂದು.
170, 175, 180, 185, 190, 195, 200 ರೂಪಾಯಿ, 205, 210, 215, 220, 220, 225, 230, 235, 240, 245, 250, 255, 260, 265, 270, 275, 275, 275 AP.
ಇಲ್ಲ ಅಷ್ಟೇ, ಅವನೆಲ್ಲ ಸುಮ್ಮನೆ ಇರ್ತಾನೆ, ಹಾ ಹಾ ಅಂತಾನೆ. ಸೆಟ್ರೆ ಹಾಕ್ಬೋದು ಸೆಟ್ರೆ ಸೆಟ್ರೆ 150 ಬಿಟ್ಟರೆ ಮಾತ್ರ ಮುಖರಿಗೆ ಹೊಡೆದು ಸೀದಾ ಹೋಗ್ತಿದೆ ಬಸ್ ಹತ್ತಿ.
100 less ಕೊಡ್ಬೇಡ ದಾಡಿ ಶೆಟ್ರೆ. ಆ 147ಕ್ಕೆ 11 ಲೆಸ್ ಬೇಟ್. 147ಕ್ಕೆ 11 ಲೆಸ್. 150, 150 ರೂಪಾಯಿ, 155, 160, 165, 170, 175, 180, 185, 190, 195, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 210, 215, 215, 220, 220 ರೂಪಾಯಿ, 225 ರೂಪಾಯಿ, 225, 230, 230 ರೂಪಾಯಿ, 230 ಆರ್ಕೆ.
ಹೊಗೆ ಹಂಗೆ ಗಾಡಿ ಒಳಗೆ. ಹಾಂ, ಬ್ರೆಡ್ ಇಲ್ಲ ಅವು.
30ಕ್ಕೆ 4 ಲಕ್ಷ
30ಕ್ಕೆ 3 ಲೆಸ್ಸು. 150, 150 ರೂಪಾಯಿ, 155, 155, 160, 165, 170, 175, 180, 180, 185, 190, 195, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ ಆರ್ಕೆ ಬರೆಯೋ.
ಒಂದ್ಸಲಿ ಪರಿಚಯ ಮಾಡ್ಕೊಡ್ತೀನಿ ಬಾ, ಆಮೇಲೆ ನೀ ಮಾತಾಡು.
105, 105 ರೂಪಾಯಿ, 110, 115, 120, 125, 130, 135, 140, 145, 150, 155, 155, 160, 165, 170, 175, 180, 185, 190, 195, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 210 ರೂಪಾಯಿ, 210 ರೂಪಾಯಿ AP.
ಬೇಗ ಹೋಗ್ಬರೋಣ, ಲೇಟಾಗಿ ಕರ್ಕೊಂಬರ್ತೀನಿ.
53ಕ್ಕೆ ನಾಲ್ಕು ಎಸ್ ಬೇಟ್ ಹೇಳ. 53ಕ್ಕೆ ನಾಲ್ಕು ಎಸ್. 120, 120 ರೂಪಾಯಿ, 125, 130, 135, 140, 140 ರೂಪಾಯಿ, 145, 150, 150 ರೂಪಾಯಿ, 150, 150 ರೂಪಾಯಿ MCS. ರೂಪಾಯಿ, 80, 85 ರೂಪಾಯಿ, 90 ರೂಪಾಯಿ, 95 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 110, 115 ರೂಪಾಯಿ, 115, 120 ರೂಪಾಯಿ, 120, 125, 125, 130, 130 ರೂಪಾಯಿ, 135, 135, 140, 140 ರೂಪಾಯಿ, 145, 145, 150, 150, 155, 155, 160, 160 ಎಸ್.